ಅಯ್ಯಪ್ಪ ಸ್ವಾಮಿಗೆ ಮತ್ತು ಶನಿಗೆ ಇಬ್ಬರಿಗೆ ಒಂದು ಸರಿ ವಾದ ನಡೆದಿತ್ತಂತ. ಹಿಂಗೆ ಮಾತಾಡ್ಕೊಂಡು ಕೂತಿರತ್ತ ಒಂದು ಕಟ್ಟಿ ಮೇಲೆ ಅವ್ರು. ಯಾರು? ಅಯ್ಯಪ್ಪ ಸ್ವಾಮಿ ಮತ್ತು ಶನಿದೇವರು. ಶನಿ ಅಂದ್ರೆ ಭಾಳ ಕೆಟ್ಟ. ನಾ ಹೇಳೋದು ಲಕ್ಷ ಕೊಟ್ಟು ಕೇಳಲಿಲ್ಲ ಅಂದ್ರೆ ನಿಮಗೂ ಶನಿ ಹಿಡ್ಕೋಬೋದು. ಹಾಂ, ಅದಕ್ಕೆ ಲಕ್ಷ ಕೊಟ್ಟು ಕೇಳಿ. ಶನಿ ಮತ್ತು ಅಯ್ಯಪ್ಪ ಸ್ವಾಮಿ ಮಾತಾಡ್ಕೋತ ಒಂದು ಕಡೆ ಕುಂತಿರ್ತಾರಂತ. ಕುಂತಾಗ ಈ ಅಯ್ಯಪ್ಪ ಸ್ವಾಮಿಗೆ ಮತ್ತು ಶನಿ ಮಹಾತ್ಮಗೆ ವಾದ ನಡೀತೈತಿ. ಭಾಳ ಭಾರಿ ಐತೆ ಅದು ವಾದ. ಅಯ್ಯಪ್ಪ ಸ್ವಾಮಿಗಳು ಹೇಳ್ತಾರಂತ, ನೋಡಪ್ಪ ನಾನು ಮನಿಕಂಠದನು, ನನ್ನ ಭಕ್ತರು ಇಷ್ಟು ಚಲೋ ಅದಾರಂದ್ರೆ ಎಷ್ಟು ಮನಿ ಮಠ ಎಲ್ಲ ಬಿಟ್ಟು ಒಂದು 41 ದಿನ ಮಂಡಲ ಅಂತ ಹೇಳಿ ಕರೀತಾರೆ. 40ದಿಂದ 48 ದಿನದ ಕಾಲ ಏನಿರ್ತೈತಲ್ಲ, ಇದು ಒಂದು ಮಂಡಲದ ಕಾಲ. ಈ 48 ದಿನ ನನ್ನ ಭಕ್ತರು ಭಾಳ ಚಲೋ ಮಾಲೆ ಹಾಕ್ಕೊಂಡು ನನ್ನ ಭಜನೆ ಮಾಡ್ತಾರೆ, ನನ್ನ ನಾಮಸ್ಮರಣೆ ಮಾಡ್ತಾರೆ, ನನಗಾಗಿ ಉಪವಾಸ ಮಾಡ್ತಾರೆ, ನನ್ನ ಸಲುವಾಗಿ ನಡ್ಕೊಂತ ಕಾಡು ಮೇಡು ಅಲ್ಕೊಂತ ಕಲ್ಲು ಮುಳ್ಳುಗಳ ಲೆಕ್ಕಿಸದೆ ನನ್ನ ಯಾತ್ರೆ ಮಾಡ್ತಾರೋ, ನನ್ನ ಭಕ್ತರು ಭಾಳ ಶ್ರೇಷ್ಠ ಅಂಥೇಳಿ ಅಯ್ಯಪ್ಪ ಹೇಳ್ತಾನೆ. ಅವಾಗ ಈ ಶನಿ ಸುಮ್ಕೊಂಡಾಗಿಲ್ಲ. ಅಯ್ಯಪ್ಪ ಸುಮ್ಕೊಂಡ್ರ ನಾವು ಬರೇ ನೀನು ಭಕ್ತರಷ್ಟೆಲ್ಲ ಮಾಡ್ತಾರ ತಿಳ್ಕೊಂಡಿರ್ಬೇಕು ನೀನು. ಕರೆ ಒಂದು ಕ್ಷಣ ನನ್ನ ದೃಷ್ಟಿ ನಿನ್ನ ಮೇಲೆ ಮತ್ತು ನಿನ್ನ ಭಕ್ತರ ಮೇಲೆ ಬಿತ್ತು ಅಂದ್ರೆ ಎಲ್ಲ ಅಲ್ಲೋಲು ಕಲ್ಲೋಲು ಮಾಡುವಂಥ ತಾಕತ್ತು ನನಗೈತಿ ಅಂದ ಶನಿ. ನೀವು ಅಯ್ಯಪ್ಪ ಸ್ವಾಮಿಗಳು ಅಬಾಬಾ ಇದೇನೋ ಮರ ಅಂದ್ರು ಮನಸ್ಸಿನಾಗ. ಇವನಿಂದ ಬೀಳುವಂಥ ದೃಷ್ಟಿಯನ್ನು ತಪ್ಪಿಸ್ಬೇಕು ಅಂತ ಅಯ್ಯಪ್ಪ ಸ್ವಾಮಿ ಒಂದು ವಿಚಾರ ಮಾಡಿದ. ಯಾರ ಸಲುವಾಗಿ ಮಾಡಿದಾರ? ತನ್ನ ಸಲುವಾಗಿ ಅಲ್ಲ. ಯಾರು ಅಯ್ಯಪ್ಪನ ಮಾಲೆ ಹಾಕಿ ಮಂಡಲದ ಪರ್ಯಂತರವಾಗಿ ಅಯ್ಯಪ್ಪನ ವ್ರತಧಾರಿಗಳಾಗಿರ್ತಾರೋ ಅವ್ರ ಸಲುವಾಗಿ ಶನಿ ಮಹಾತ್ಮನ ವಿರುದ್ಧ ವಾದ ಮಾಡಕತ್ತ ಅಯ್ಯಪ್ಪ ಸ್ವಾಮಿ ಏನು ಮಾಡ್ತಾನಂದ್ರೆ, ನೋಡಪ್ಪ ಶನಿ, ನೀನು ಇನ್ನೊಬ್ಬರಿಗೆ ಕಷ್ಟ ಕೊಡು. ಶನಿ ವಕ್ರ ದೃಷ್ಟಿ ಅಂತ ಕರೀತಾರೆ. ಕುಂಡಲಿ ಒಳಗೆ ನೀವು ಹುಟ್ಟಿದ ಮೇಲೆ, ನೀವು ಹುಟ್ಟಿರುವಂಥ ಸಮಯದೊಳಗೆ ನಿಮ್ಮ ಜನ್ಮ ಕುಂಡಲಿ ಒಳಗೆ ಅಷ್ಟಮದಲ್ಲಿ ಶನಿ ಇದ್ದ ಅಂದ್ರೆ ನಿಮಗೆ ಭಾಳ ಕೆಟ್ಟ ಕಾಡಾಟ ಹತ್ತವು. ಅದಕ್ಕೆ ಶನಿ ಕಾಡಾಟ ಭಾಳ ಕೆಟ್ಟ. ಪ್ರತಿಯೊಬ್ಬರಿಗೂ ಜೀವನದೊಳಗೆ ಸಾಡೆ ಸಾತಿ ಬಂದೇ ಬರ್ತೈತಿ. ಏ ಇಲ್ರಿ, ನಮ್ಮದು ಕೋಟಿಗಟ್ಟಲೆ ಬ್ಯಾಂಕ್ ಬ್ಯಾಲೆನ್ಸ್ ಐತಿ, ನಮಗೆ ಬರಬೇಡ ಅಂದ್ರೆ ಕೇಳಂಗಿಲ್ಲ. ಏ ನಮ್ಮ ಕೊಳ್ಳಕ್ಕೆ ಭಾಳ ಬಂಗಾರ ವಜ್ರ ವೈಡೂರ್ಯ ಅದಾವ, ಬರಬೇಡ ಅಂದ್ರೆ ಕೇಳಂಗೇ ಇಲ್ಲ. ಯಾವ ಬೇಕಾದಿರಲಿ, ಮನುಷ್ಯ ಇರಲಿ, ಪ್ರಾಣಿ ಇರಲಿ, ಪಕ್ಷಿ ಇರಲಿ, ಕೊನೆಗೆ ಮನುಷ್ಯರನ್ನ ಅಷ್ಟಲ್ಲ ದೇವತೆಗಳನ್ನೂ ಸಹಿತ ಬಿಡಲಿಲ್ಲ ಆ ಶನಿಯ ವಕ್ರ ದೃಷ್ಟಿ. ಅಂಥದ್ದು ದೇವಾನ ದೇವತೆಗಳು ನನ್ನ ಕೈಯಾಗ ಒದ್ದಾಡಿ ಹೋಗ್ಯಾರ ಅಯ್ಯಪ್ಪ, ನಿನ್ನ ಭಕ್ತರು ಯಾವ ಲೆಕ್ಕಕ್ಕೆ ಅಂದವ ಶನಿ. ಅವಾಗ ಹಿಂಗೆ ಹೇಳ್ತಾನಲ್ಲ, ಅಲ್ಲಪ್ಪ ನೀ ವಕ್ರ ದೃಷ್ಟಿ ಬಿತ್ತು ನಿಂದು, ಶನಿ ದೃಷ್ಟಿ ಭಾಳ ಕೆಟ್ಟತ್ ಎಲ್ಲರೂ ಹೇಳ್ತಾರೆ, ನಾನು ಕೇಳೇನಿ. ನಿನ್ನ ವಕ್ರ ದೃಷ್ಟಿ ಇದ್ದಾಗ, ಸಾಡೆ ಸಾತಿ ಇದ್ದಾಗ ನೀ ಏನೇನು ಮಾಡಿಸ್ತೀಯ ಅವ್ರ ಕಡೆ, ನಿನ್ನ ಪರಿಣಾಮದಿಂದ ಅವ್ರು ಏನು ಮಾಡ್ತಾರ ಅಂತ ಹೇಳಿ ಕೇಳ್ತಾನೆ. ಅವಾಗ ಈ ಶನಿ, ಅಯ್ಯಪ್ಪ ಸ್ವಾಮಿ, ನನ್ನ ದೃಷ್ಟಿ ಒಂದು ವೇಳೆ ಬಿತ್ತಂದ್ರೆ, ನನ್ನ ದೃಷ್ಟಿ ಒಂದು ವೇಳೆ ಬಿತ್ತು ಅಂದ್ರೆ ಎಂತಹ ರಾಜನಾಗಿದ್ರು ಸಹಿತ ಕಾಡಿನ್ಯಾಗ ಅಲೆದಾಡುವಂದಂಗೆ ಮಾಡಿಬಿಡ್ತಾನಂದವು. ಬೇಕಾದಂಥ ರಾಜ ಮರ್ಯಾದೆ, ಬೇಕಾದಂಥ ಬಂಗಾರ ಕಿರೀಟ ತಲೆ ಮೇಲೆ ಹಾಕ್ಕೊಂಡು ಬೆಳ್ಳಿ ಸಿಂಹಾಸನದ ಮೇಲೆ ಕೂತಿರುವಂತಹ ರಾಜನನ್ನು ಕೂಡ ನಾನು ಒಂದೇ ಒಂದು ದೃಷ್ಟಿಯಿಂದ ಕಾಡಿನಾಗ ಭಿಕ್ಷೆ ಬಿಡುವಂಗೆ ಮಾಡ್ತಾನು ಅಂದ. ಹೌದಾ ಅಂದಿವ ಅಯ್ಯಪ್ಪ. ಹ್ಞೂ ಅಂದವ. ಮತ್ತೇನು ಮಾಡ್ತೀರಿ? ನನ್ನ ದೃಷ್ಟಿ ಒಂದು ವೇಳೆ ಬಿತ್ತು ಅಂದ್ರೆ ಆ ಮನೆ ಒಳಗೆ ಸಂಸಾರ ಸುಖದಿಂದ ಆನಂದಮಯವಾಗಿ ಜೀವಿಸುವಂಥ ವ್ಯಕ್ತಿಯನ್ನು ಸಂಸಾರದಿಂದ ದೂರ ಮಾಡುವಂಥ ತಾಕತ್ತು ನನ್ನ ದೃಷ್ಟಿಗೈತಂದ ಶನಿ ಮಹಾತ್ಮ. ಹೌದಾ? ಮತ್ತೇನೈತಿ? ಜೀವಿಗಳು, ಮನುಷ್ಯರು, ಪ್ರತಿಯೊಬ್ಬರು ಮನುಷ್ಯರು ಐಷಾರಾಮಿ ಜೀವನ ಮಾಡ್ತೀವಿ ನಾವು. ಹರ್ಯಾಗ ಎದ್ದು ಕೂಡಲೇ ಶಾವರ್ನ್ಯಾಗ ಬಿಸಿನೀರು ತಣ್ಣೀರು ಮಿಕ್ಸ್ ಮಾಡ್ಕೊಂಡು ಎಷ್ಟು ಬೇಕು ಅಷ್ಟು ಬಿಸಿನೀರು ಬಿಸಿ ಬಿಸಿ ಜಳಕ ಮಾಡ್ತೀವಲ್ಲ, ಹಂಗೆ ರಾಜ ವೈಭೋಗದಲ್ಲಿ ಮೆರೆಯುವಂಥವರನ್ನು ಕೂಡ ತಣ್ಣೀರು ಸ್ನಾನ ಮಾಡಿ ಕಾಡಿನ ಅಳಿವಂಗೆ ಮಾಡ್ತೀನೋ ಅದು ನನ್ನ ದೃಷ್ಟಿ ತಾಕತ್ತು ಅಂತ ಹೇಳಿ ಶನಿ ಮಹಾತ್ಮ ಹೇಳಿದ. ರಾಜ ಇರ್ಬೋದು, ಎಷ್ಟೇ ವಜ್ರ ವೈಡೂರ್ಯ ಇರ್ಬೋದು, ನನ್ನ ದೃಷ್ಟಿ ಬಿತ್ತಂದ್ರೆ ಕಾಲಾಗ ಚಪ್ಪಲಿಲ್ದ ನಡೆಯಂಗೆ ಮಾಡ್ತಾನ. ಹೆಂಡ್ರು ಮಕ್ಕಳು ಮನಿ ಮಠ ಬಿಟ್ಟು ದೂರ ಇರುವಂಗೆ ಮಾಡ್ತಾನು. ಇದು ಎಲ್ಲಿ ಐತಂದ್ರೆ ಶನಿಯ ವಕ್ರ ದೃಷ್ಟಿಗೆ ಇಷ್ಟೆಲ್ಲ ತಾಕತ್ತೈತಿ. ಅವಾಗ ಅಯ್ಯಪ್ಪ ಹೇಳ್ತಾನು, ನೋಡಪ್ಪ ಶನಿ ಮಹಾತ್ಮ, ನಿನ್ನ ದೃಷ್ಟಿ ಬಿದ್ದಾಗ ಇಷ್ಟೆಲ್ಲ ಕಷ್ಟಗಳು ನೀನು ಕೊಡ್ಬೋದು, ನಿನ್ನ ದೃಷ್ಟಿ ಬಿದ್ದಾಗ ಇಷ್ಟೆಲ್ಲ ಕಷ್ಟ ಕೊಡ್ಬೋದು ನೀನು. ಆದ್ರೆ ನಾನು ಶಾಸ್ತ್ರಗಳನ್ನ ಅಧ್ಯಯನ ಮಾಡಿರುವಂಥವನು, ನಾನು ನಿನಗೊಂದು ಮಾತು ಹೇಳ್ತೇನೆ ಕೇಳಪ್ಪ ಶನಿದೇವ ಅಂದ ಅಯ್ಯಪ್ಪ ಸ್ವಾಮಿಗಳು. ಅವಾಗ ಅಯ್ಯಪ್ಪ ಸ್ವಾಮಿ ಹೇಳ್ತಾರೆ ಏನಂದ್ರೆ, ನಿನ್ನ ದೃಷ್ಟಿ ಬಿತ್ತು ಅಂದ್ರೆ ಇಷ್ಟೆಲ್ಲ ಕಷ್ಟ ಕೊಡ್ಬೋದಪ್ಪ ನೀನು, ಆದ್ರೆ ನನ್ನ ಭಕ್ತರು ಏನದಾರಲ್ಲ, ನನ್ನ ಭಕ್ತರು 41 ದಿನಗಳ ಕಾಲ ಇಂತಹ ಭಕ್ತಿ ಶ್ರದ್ಧೆಯಿಂದ ನನ್ನ ಸೇವೆ ಮಾಡ್ತಾರಂದ್ರೆ ಅವರು 41 ದಿನದ ಕಾಲ ಕಾಲಾಗ ಚಪ್ಪಲ್ ಹಾಕಂಗಿಲ್ಲ, 41 ದಿನಗಳ ಕಾಲ ಬಿಸಿನೀರು ಸ್ನಾನ ಮಾಡಂಗಿಲ್ಲ, 41 ದಿನಗಳ ಕಾಲ ಬೆಡ್ ಮೇಲೆ ಮಕ್ಕೊಳಂಗಿಲ್ಲ, ಅವರು ನೆಲಕ್ಕೆ ಮಕ್ಕೋತಾರ, ಉಪವಾಸ ಮಾಡ್ತಾರ. 41 ದಿನಗಳ ಕಾಲ ಅಯ್ಯಪ್ಪ ಅನ್ನುವಂಥ ನನ್ನ ನಾಮಸ್ಮರಣೆ ಒಳಗೆ ತೊಡ್ತಾರ. 41 ದಿನಗಳ ಕಾಲ ಮನಿ ಮಠ ಬಿಟ್ಟು ಬ್ರಹ್ಮಚರ್ಯ ವ್ರತವನ್ನು ಪಾಲನೆ ಮಾಡ್ತಾರ. ಹಾಗಾಗಿ ನೀನು 7.5 ವರ್ಷ, ಶನಿ ಸಾಡೆ ಸಾತಿ ಅಂದ್ರೆ 7.5 ವರ್ಷ, ಏನು 7.5 ವರ್ಷ ಏನು ನೀನು ಕಷ್ಟ ಕೊಡ್ತೀಯೋ ಆ 7.5 ವರ್ಷಗಳ ಕಾಲ ಕೊಡುವಂಥ ಕಷ್ಟವನ್ನು ನನ್ನ ಭಕ್ತರು ಕೇವಲ 41 ದಿನದ ವ್ರತದ ಸಮಯದಲ್ಲಿ ಅದನ್ನೆಲ್ಲ ಅವರು ಅನುಭವಿಸ್ತಾರ. ಅದಕ್ಕಾಗಿ ನೀ ಕೊಡುವಂಥ ಕಷ್ಟ ಏನು ದೊಡ್ಡದಲ್ಲ, ನೀ ಕೊಡುವಂಥ ಕಷ್ಟ ನನ್ನ ಭಕ್ತರು 48 ದಿನ ಅದನ್ನು ಅನುಭವಿಸ್ತಾರಂದ್ರೆ ನಾನು ನಿನಗೆ ಒಂದು ಹೇಳ್ತಾನೆ, ನಾನು ನಿನಗೆ ಒಂದು ಆಜ್ಞೆ ಮಾಡ್ತಾನೆ, ಶನಿದೇವ, ಯಾರ ಅಯ್ಯಪ್ಪನ ಮಾಲೆ ಹಾಕ್ಕೊಂಡು 48 ದಿನಗಳ ಕಾಲ ಶ್ರದ್ಧೆಯಿಂದ ಅಯ್ಯಪ್ಪನ ಮಾಲಾಧಾರಿಗಳಾಗಿ ಯಾರು ನನ್ನ ವ್ರತವನ್ನು ಮಾಡ್ತಾರೋ ಅವರಿಗೆ ನಿನ್ನ ದೃಷ್ಟಿ ಬೀರಬೇಡ ಅಂತ ಹೇಳಿ ಆದೇಶ ಮಾಡಿಬಿಡ್ತಾನೆ ಅಯ್ಯಪ್ಪ ಸ್ವಾಮಿ.
ಅಯ್ಯಪ್ಪ ಸ್ವಾಮಿ ಈ ಆದೇಶವನ್ನು ಪಾಲಿಸ್ತಾ, ಅಯ್ಯಪ್ಪ ನಿನ್ನ ಭಕ್ತರು 48 ದಿನ ವ್ರತ ಆಚರಣೆಯನ್ನು ಮಾಡುವಂಥ ಭಕ್ತರಿಗೆ ನನ್ನ ವಕ್ರ ದೃಷ್ಟಿ ಬೀರಂಗಿಲ್ಲ, ನನ್ನ ವಕ್ರ ದೃಷ್ಟಿ ಇದ್ರೂ ಸಹಿತ ಅದರ ಪರಿಣಾಮಗಳು ಯಾವುದೂ ಪರಿಣಾಮಗಳು ಅವರು ಆಗಲಾರ್ದಂಗೆ ನಾನು ನೋಡ್ಕೋತನೋ ಅಂತ ಹೇಳಿ ಅಯ್ಯಪ್ಪಗೆ ಮಾತು ಕೊಟ್ಟ. ಅದಕ್ಕಾಗಿ ನೀವೆಲ್ಲರೂ 41 ದಿನಗಳ ಕಾಲ ಈ ವ್ರತವನ್ನು ಆಚರಣೆ ಮಾಡುವಂಥದ್ದು. ಕರಿ ಬಟ್ಟೆ ಶನಿ ಕಲರ್, ಇದು ಶನಿ ಕಲರ್. ಅಯ್ಯಪ್ಪ ಧರಿಸುವಂತಹ, ಅಯ್ಯಪ್ಪನ ಭಕ್ತರು ಧರಿಸುವಂಥ ಕಲರ್ ಕರಿ ಬಟ್ಟೆ ಆಗಿರೋದ್ರಿಂದ ಆ ಕರಿ ಬಟ್ಟೆ ಶನಿಗೆ ಸಂಕೇತ. ಅದಕ್ಕೆ ಯಾರು ಈ 48 ದಿನಗಳ ಕಾಲ, ನೀವು 41 ದಿನ ಅಥವಾ 48 ದಿನ, 41ರಿಂದ 48 ಇದು ಒಂದು ಮಂಡಲ ಕಾಲ, ನಿಮಗೆ ಸಾಧ್ಯವಾದಷ್ಟು ಯಾರು ವ್ರತ ಆಚರಣೆ ಮಾಡ್ತಿರ್ತೀರೋ ಅಯ್ಯಪ್ಪ ಸ್ವಾಮಿಗಳಿಗೆ ದಿನನಿತ್ಯ ನಾಮಸ್ಮರಣೆ ಮಾಡೋದು. ಅಯ್ಯಪ್ಪನ ಮಾಲೆಧಾರಿಗಳಾದಾಗ ದಿನ ಒಂದು ಕಡೆ ಹೋಗ್ತಾರ, ಅಯ್ಯಪ್ಪನ ಪೂಜೆ ಒಳಗೆ ಅಯ್ಯಪ್ಪನ ಅಭಿಷೇಕದೊಳಗೆ ಪಾಲ್ಗೊಳ್ತಾರಲ್ಲ, ಇವರೆಲ್ಲ ಅಯ್ಯಪ್ಪಗಳಲ್ಲಿ ಏನಾಗಿರ್ತದೆ ಅಂದ್ರೆ ಶಾಪಾನುಗ್ರಹ ಸಾಮರ್ಥ್ಯ ಹೊಂದಿರ್ತೈತಿ. ಶಾಪಾನುಗ್ರಹ ಸಾಮರ್ಥ್ಯ ಅಂದ್ರೆ ಏನು ಗೊತ್ತಾ? ಶಾಪ ಮತ್ತು ಅನುಗ್ರಹ ಮಾಡುವಂಥ ಅವರಲ್ಲಿ ಶಕ್ತಿ ಇರ್ತೈತಿ. ನಿಮ್ಗೆ ಕೇಳಿರ್ಬೋದು, ನೀವು ಈ ಯಡೂರೊಳಗೆ ಇರೋದ್ರಿಂದ ಎಲ್ಲ ಗೊತ್ತಿರ್ತೈತಿ ನಿಮಗೆ. ಯಡೂರೊಳಗೆ ಕಾಡಸಿದ್ದೇಶ್ವರ ಮಠದೊಳಗೆ ಹಿಂದಿನ ಅಜ್ಜಾರು ಸಿದ್ಲಿಂಗ ಅಜ್ಜಾರು ಗೊತ್ತು ನಿಮಗೆ. ಆ ಸಿದ್ಲಿಂಗ ಅಜ್ಜಾರದ ನಾವು ಕೇಳ್ತೀವಿ, ನೀವೇ ಹೇಳಿರಿ, ನಾವೇನು ನೋಡಿಲ್ಲ ಅವರನ್ನು, ನೀವೇ ಹೇಳ್ತಿದ್ರಿ ಸಿದ್ಲಿಂಗ ಅಜ್ಜಾರು ಬಾಯಿಂದ ಒಂದು ಮಾತು ನೋಡಿದ್ರೆ ಅದು ಖರೆ ಆಕೈತೆ ಅಂತ ಹೇಳಿ ನೀವೇ ಊರೊಳಗೆ ಅವ್ರಿಗೆ ಗೊತ್ತಿತ್ತು ಎಲ್ಲರಿಗೂ. ಅವ್ರ ಕಾರಣ ಏನಂದ್ರೆ ಅವ್ರ ವಾಣಿ ತಪಸ್ಸಿನಿಂದ ವಾಕ್ಸಿದ್ಧಿ ಉಂಟಾಗಿರ್ತೈತೆ ಅವ್ರಿಗೆ. ಅವ್ರು ಯಾರಿಗಾದ್ರೂ ಚಲೋ ಆಗಲಿ ಅಂದ್ರೆ ಅವ್ರಿಗೆ ಚಲೋನ ಆಗಿಬಿಡ್ತೈತಿ, ಯಾರಿಗಾದ್ರೂ ಕೆಟ್ಟ ಆಗಲಿ ಅಂತ ಹೇಳಿ ಶಾಪ ಹಾಕಿಬಿಟ್ರು ಅಂದ್ರೆ ಅವ್ರಿಗೆ ಕೆಟ್ಟದ್ದಾಗಿಬಿಡೈತಿ. ಅಂಥ ಶಕ್ತಿ ಯಾರಿಗೆ ಬಂದಿರ್ತೈತಿ ಅಂದ್ರೆ ಈ 48 ದಿನ ಇವ್ರೇನ ಎಲ್ಲ ಮಂಡಲ ಪೂಜೆ ಒಳಗೆ ಪಾಲ್ಗೊಂಡಾರ ನೋಡ್ರಿ, ಮಾಲಿ ಧಾರಣೆ ಮಾಡ್ಯಾರ. ಅವ್ರ ಬಾಯಿ ಒಳಗೆ ಬಾಯಿ ಬಿಟ್ರೆ ಅಯ್ಯಪ್ಪ, ಬಾಯಿ ಬಿಟ್ರೆ ಸ್ವಾಮಿ ಶರಣಂ ಅನ್ನುವಂಥ ಮಂತ್ರ ಘೋಷಗಳದಾವಲ್ಲ, ಅವ್ರ ಬಾಯಲ್ಲಿ ನುಡಿಯುವಂಥ ನಾಮಗಳಿಂದ ಅವ್ರಿಗಿಂಥ ಶಕ್ತಿ ಬಂದಿರ್ತೈತಿ. 48 ದಿನದೊಳಗೆ ಶಾಪಾನುಗ್ರಹ ಸಾಮರ್ಥ್ಯವನ್ನು ಅವ್ರು ಪಡ್ಕೊಂಡಿರ್ತಾರೆ. ಅದಕ್ಕೆ ನಮಗೆಲ್ಲರಿಗೂ ಅಯ್ಯಪ್ಪ ಸ್ವಾಮಿ ಮೆಟ್ಲು ಏರಕ್ಕೆ ಆಕೈತೆ ಇಲ್ಲೋ ಗೊತ್ತಿಲ್ಲ. 18 ಮೆಟ್ಟಲು ಅದಾವ. 18 ಮೆಟ್ಟಲುಗಳು ಎಂಥವು ಶಕ್ತಿ ಐತಂದ್ರೆ ಆ ಮೆಟ್ಟಲು ಒಳಗೆ ಇಷ್ಟು ಪವರ್ಫುಲ್ ಅದಾವ ಅಂದ್ರೆ ಜೀವನದೊಳಗೆ ಒಮ್ಮೆ ಆದರೂ ಆ 18 ಮೆಟ್ಲುಗಳನ್ನ ಏರಬೇಕು ಅಂತ ಹೇಳಿ ಶಾಸ್ತ್ರಗಳು ಬರ್ಕೊಂಬರ್ತಾರೆ. ನಮ್ಮೆಲ್ಲರಿಗೂ 18 ಮೆಟ್ಲ ಏರಕ್ಕೆ ಆಕೈತೆ ಇಲ್ಲೋ ಗೊತ್ತಿಲ್ಲ. ಯಡೂರು ಒಳಗೆ ಬಂದಿರುವಂಥ ಅಯ್ಯಪ್ಪ ಸ್ವಾಮಿಗಳು, ಯಡೂರು ಒಳಗೆ ಅಯ್ಯಪ್ಪ ಸ್ವಾಮಿ ಕಮಿಟಿ ಏನೈತಲ್ಲ, ಇಂಥ ಭಾಗ್ಯ ನಮಗೆ ಕೊಟ್ಟಾರ. ಯಡೂರಿನೊಳಗೆ ಕುಂತ್ಕೊಂಡೆ ಸಾಕ್ಷಾತ್ ಶಬರಿಮಲೆಗೆ ಹೋಗಕ್ಕೆ ನಮ್ಗೆ ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಇವತ್ತು ಯಡೂರೊಳಗೆ ಕುಂತ್ಕೊಂಡು ಇಲ್ಲಿ ಮುಂದೆ 18 ಮೆಟ್ಲು ತಯಾರು ಮಾಡ್ಯಾರಲ್ಲ, ನಾವು ಭಕ್ತಿ ಶ್ರದ್ಧೆಯಿಂದ ನಮಸ್ಕಾರ ಮಾಡ್ಕೊಂಡಿವಿ ಅಂದ್ರೆ 18 ಮೆಟ್ಟಲು ಏರಿಯುವಂಥ ಪುಣ್ಯ ನಮಗೆ ಸಿಗ್ತೈತಿ ಅನ್ನೋದನ್ನು ಭಾವಿಸ್ಬೇಕು.
ಪ್ರತಿ ವರ್ಷ ಮಾಲೆ ಹಾಕಿರುವಂಥ ಸ್ವಾಮಿಗಳು ಇಲ್ಲಿ ಮ್ಯಾಲ ಕುಂತಾರೆ, ಇವರೆಲ್ಲ ಗುರುಸ್ವಾಮಿಗಳು ಅಂತ ಹೇಳಿ ಕರೀತಾರೆ ಇವ್ರಿಗೆ. ಗುರುಸ್ವಾಮಿಗಳು ಹೆಂಗಾಗ್ತಾರೆ ಗೊತ್ತಾ ನಿಮಗೆ? ಬರೇ ಹೆಸರು ಮುಂದೆ ಗುರು ಅಂತ ಹಚ್ಕೊಂಡ್ರೆ ಗುರುಸ್ವಾಮಿ ಆಗಂಗಿಲ್ಲ. ಗುರುಸ್ವಾಮಿಗಳು ಯಾವಾಗ ಆಗ್ತಾರಂದ್ರೆ ಅವರು ಪ್ರತಿ ಒಂದು ವರ್ಷ ಮಾಲೆ ಹಾಕ್ತಾರೆ. ಹಿಂಗೆ ಎಷ್ಟು ವರ್ಷ ಮಾಲೆ ಹಾಕ್ತಾರಂದ್ರೆ 18 ವರ್ಷ ಮಾಲೆ ಹಾಕಿದಾಗ 19ನೇ ವರ್ಷಕ್ಕೆ ಅವ್ರು ಗುರುಸ್ವಾಮಿಗಳು ಆಗ್ತಾರೆ. ಇಲ್ಲಿ ಮ್ಯಾಲ ಕೂತಾರಂದ್ರೆ ಸುಮ್ಮನೆ ಬಂದು ಇಲ್ಲಿ ಮ್ಯಾಲ ಕುಂತಿಲ್ಲ ಅವರು. 18 ವರ್ಷ ಈ ವ್ರತ ಪಾಲನೆ ಮಾಡ್ಯಾರ, 18 ವರ್ಷ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ಮಾಡ್ಯಾರ, 18 ವರ್ಷಗಳ ಕಾಲ 18 ಮೆಟ್ಟಲು ಹತ್ಯಾರ. ಹಾಗಾಗಿ ನಮ್ಮೆಲ್ಲರಿಗೂ ಕೂಡ ಗುರುಸ್ವಾಮಿಯಾಗಿ ಇಲ್ಲಿ ಅವ್ರು ನಿಂತಾರಂದ್ರೆ ಅವ್ರು ಹೇಳಿದ್ದನ್ನು ನಾವು ಪಾಲಿಸ್ಬೇಕು. ಅವರು ಗುರುಸ್ವಾಮಿಗಳು ಏನು ಹೇಳ್ತಾರಲ್ಲ, ಈಗ ಆಗಿರುವಂಥವ್ರೆಲ್ಲರೂ ಕನ್ಯಾ ಸ್ವಾಮಿಗಳಾಗಿರ್ತಾರೆ ಒಂದಿಷ್ಟು, ಗಂಟಿ ಸ್ವಾಮಿಗಳು, ಗದಾ ಸ್ವಾಮಿಗಳು, ಕತ್ತಿ ಸ್ವಾಮಿಗಳು, ಹಿಂಗೆ ಒಂದೊಂದು ವರ್ಷಕ್ಕೆ ಒಂದೊಂದು ಸ್ವಾಮಿಗಳು ಅಂತೇಳಿ ಅವ್ರ ಹೆಸರಿಂದ ಕರೀತಾರೆ. ಹಾಗಾಗಿ ನಾವೆಲ್ಲರೂ ಈಗ ಈ ವರ್ಷದಿಂದ ಹಿಡ್ಕೊಂಡು ಸಮೀಪದಲ್ಲಿ 2-3 ವರ್ಷದಲ್ಲಿ ಮಾಲೆ ಹಾಕುವವರೆಲ್ಲರೂ ಏನು ಮಾಡ್ಬೇಕಂದ್ರೆ ಆ ಗುರುಸ್ವಾಮಿಗಳು ಹೇಳಿರುವಂಥದ್ದನ್ನು ಪಾಲಿಸ್ಬೇಕು. ಗುರುಸ್ವಾಮಿಗಳು ಯಾಕಾಗ್ಯಾರಂದ್ರೆ ಒಂದೊಂದು ವರ್ಷ ಒಂದೊಂದು ವರ್ಷ ಮಾಲೆ ಹಾಕೋತ 18 ಮೆಟ್ಲು ಹೆಂಗೆ ಏರ್ಯಾರೋ ನಾವು ಸಂಕಲ್ಪ ಮಾಡಬೇಕು. ಯಡೂರೊಳಗಿರುವಂಥ ಸ್ವಾಮಿಗಳಾಗಿರ್ಬೋದು, ಏನು ಉಳಿದು ಎಲ್ಲ ಊರಿನಿಂದ ಬಂದಿರುವಂಥ ಅಯ್ಯಪ್ಪ ಸ್ವಾಮಿಗಳು ಏನು ಸಂಕಲ್ಪ ಮಾಡ್ಬೇಕಂದ್ರೆ, ಅಯ್ಯಪ್ಪ ನಾನು ಈ ವರ್ಷ ಮಾಲೆ ಹಾಕೇನಂದ್ರೆ ಮೊದಲನೇ ವರ್ಷ ನಾನು ನನ್ನಲ್ಲಿರುವಂಥ ಒಂದು ದುರ್ಗುಣವನ್ನು ತ್ಯಜಿಸ್ತನು, ದುರ್ಗುಣವನ್ನು ನಿನ್ನ ಅಯ್ಯಪ್ಪ ಶಬರಿ ಒಳಗೆ ಬಿಟ್ಟು ಬರ್ತಾನಪ್ಪ ಅಂತ ಹೇಳಿ ಸಂಕಲ್ಪ ಮಾಡಬೇಕು. ಎರಡನೇ ವರ್ಷ ಮತ್ತು ಒಂದು ಇಂಥ ಸಂಕಲ್ಪ ಮಾಡ್ಬೇಕು. ಹಿಂಗೆ ಪ್ರತಿ ವರ್ಷ ಮಾಲೆ ಹಾಕಿ 41 ದಿನ ಬರೀ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡೋದು ಅಷ್ಟೇ ಅಲ್ಲ, ಯಾವಾಗ ಅಯ್ಯಪ್ಪನ ಮಾಲೆ ಹಾಕಿದ್ದಕ್ಕೆ ಸಾರ್ಥಕ ಆಕೈತಿ ಅಂದ್ರೆ ನಮ್ಮಲ್ಲಿ ದುರ್ಗುಣಗಳು ಇರ್ತಾವೆ. ನಾವು ಏನೋ ಒಂದು ಚುಟ್ಟ ಸೇರ್ತಿರ್ತೀವಿ, ನಾವು ಸಿಗರೇಟ್ ಸೇರ್ತಿರ್ತೀವಿ, ತಂಬಾಕು ತಿಂತಿರ್ತೀವಿ, ದಾರು ಕುಡಿತಿರ್ತೀವಿ. ಈ ಸಂಕಲ್ಪ ನಾವು ಮಾಡ್ಬೇಕಾಗೈತಿ. ಏನಂದ್ರೆ, ಅಯ್ಯಪ್ಪ ಈ ವರ್ಷ ನಾನು ನಿನ್ನ ಮಾಲೆಯನ್ನು ಹಾಕೇನಪ್ಪ, ಈ ವರ್ಷ ನಾನು ಸಿಗರೇಟ್ ಸೇದೋದು ಬಿಡ್ತೂನು, ಕರೆ ಕರೆ ಅಯ್ಯಪ್ಪನ ಮಾಲೆ ಹಾಕಿದ್ದು ಸಾರ್ಥಕ ಈಗ ಆಕೈತಿ. ಹಂಗ ನಮ್ಮಲ್ಲಿ ದುರ್ಗುಣಗಳು ಇರ್ತಾವೆ. ಏನು ದುರ್ಗುಣ? ನಾವು ಈ ಒಬ್ಬರನ್ನ ಯಾರಾದರೂ ನೋಡ್ರೆ ಅವ್ರನ್ನ ದ್ವೇಷ ಭಾವದಿಂದ ಕಾಣ್ತಿರ್ತೀವಿ. ಅಯ್ಯಪ್ಪ ಈ ವರ್ಷ ಮಾಲೆ ಹಾಕೀನಿ, 41 ದಿನ ನಾನು ನಿನ್ನ ವ್ರತ ಆಚರಣೆ ಮಾಡೀನಿ, ಇವತ್ತು ನಾನು ನನ್ನಲ್ಲಿರುವಂಥ ದ್ವೇಷ ಭಾವನೆಯನ್ನು ಕಿತ್ತು ಒಗಿತನು ಅಂಥೇಳಿ ನೀವು ಸಂಕಲ್ಪ ಮಾಡಿದ್ರಂದ್ರೆ ಆ ವರ್ಷ ಹಾಕಿರುವಂಥ ಮಾಲೆ ಸಾರ್ಥಕವಾಗಿರುವಂಥ ಮಾಲೆ ಆಗ್ತದೆ. ಹಿಂಗಾಗಿ ನಾವೆಲ್ಲರೂ ಏನು ಮಾಡ್ಬೇಕಂದ್ರೆ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳಾಗಿರುವಂಥವ್ರು ಪ್ರತಿ ಒಂದು ವರ್ಷ ಒಂದೊಂದು ದುರ್ಗುಣಗಳನ್ನು ಬಿಟ್ಕೊಂತ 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 18 ವರ್ಷ ಮಾಲೆಯನ್ನು ಹಾಕಿದಾಗ 19ನೇ ವರ್ಷಕ್ಕೆ ನಾವೆಲ್ಲರೂ ಬರೀ ಅಯ್ಯಪ್ಪ ಸ್ವಾಮಿಗಳು ಮಾಲೆ ಹಾಕಿರುವಂಥ ವ್ರತಧಾರಿಗಳಾಗಿಲ್ಲಂಗಿಲ್ಲ. 18 ವರ್ಷ ಮುಗಿದು 19ನೇ ವರ್ಷಕ್ಕೆ ನಾವೆಲ್ಲರೂ ಸಾಕ್ಷಾತ್ ಅಯ್ಯಪ್ಪನೇ ಆಗಿರ್ತೀವಿ ಅನ್ನೋದನ್ನು ನಾವೆಲ್ಲರೂ ತಿಳ್ಕೊಂಡು.
ಈಗ ಒಂದಿಷ್ಟು ಮಂದಿ ನಾವು ಕಾಲಿಗೆ ಬಿದ್ದರು, ನಾನು ಅವ್ರಿಗೆ ಕಾಲಿಗೆ ಬೀಳ್ಬೇಡತ್ತೆ ಭಾಳ ಹೇಳಿದೆ. ಯಾಕಂದ್ರೆ ಇವರು ವ್ರತಧಾರಿಗಳು, ವ್ರತಧಾರಿಗಳು. ದಯಮಾಡಿ ಇನ್ನೊಮ್ಮೆ ಎಲ್ಲೇ ಆಗಿರ್ಬೋದು, ನೀವು ಯಾರಿಗೇ ಕಾಲಿಗೆ ಬೀಳಕ್ಕೆ ಹೋಗ್ಬೇಡ್ರಿ. ಇದು ಯಾರಿಗೇ ಕಾಲಿಗೆ ಬೀಳೋದಿಲ್ಲ. ಯಾರಿಗೆ ಬೀಳ್ಬೇಕು? ನಿಮ್ಮ ಗುರುಸ್ವಾಮಿಗಳಿಗೆ ಬೀಳ್ಬೇಕು. ನಿಮ್ಮ ಗುರುಸ್ವಾಮಿಗಳಿಗೆ ಮಾತ್ರ ನಮಸ್ಕಾರ ಮಾಡಬೇಕು. ದಯಮಾಡಿ ಯಾರಿಗೂ ಕಾಲಿಗೆ ಬೀಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಮ ಕೊರಳೊಳಗೆ ಮಾಲೆ ಇರ್ತೈತಿ. ನಿಮ್ಮ ಕೊರಳೊಳಗೆ ಮಾಲೆ ಅಂದ್ರೆ ನೀವೆಲ್ಲರೂ ನಡೆದಾಡುವಂಥ ಅಯ್ಯಪ್ಪಗಳೇ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವ ಸನಾತನ. ನಮ್ಮ ಶರೀರನ ಒಂದು ಅಯ್ಯಪ್ಪನ ಗುಡಿ. ನಾವು ಕೊಳ್ಳಾಗ ಹಾಕೊಂಡು ಏನು ಮಾಲೆ ಐತಲ್ಲ, ಮಾಲೆ ಒಳಗೆ ಅಯ್ಯಪ್ಪನ ಒಂದು ಲಾಕೆಟ್ ಐತಿ ನಿಮ್ಮ ಹತ್ರ. ನಾವು ಶರೀರದ ಮೇಲೆ ಅಯ್ಯಪ್ಪನನ್ನು ಧಾರಣೆ ಮಾಡ್ಕೊಂಡು ನಾವು ಅಯ್ಯಪ್ಪರಾಗಿ ನಾವು ಇನ್ನೊಬ್ರಿಗೆ ನಮಸ್ಕಾರ ಮಾಡೋದು. ದಯಮಾಡಿ ಯಾರೂ ಆ ಒಂದು ಪ್ರಯತ್ನ ಮಾಡಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ಅಯ್ಯಪ್ಪ ಸ್ವಾಮಿಗಳಾಗಿರುವಂಥವ್ರು ನೀವೆಲ್ಲರೂ ಬಂದಿರಲ್ಲ, ಅಯ್ಯಪ್ಪ ಸ್ವಾಮಿಗಳಿಗೆ ದರ್ಶನ ಮಾಡಿರಿ. ಅವ್ರಿಗೆ ಸಾಧ್ಯ ಆದ್ರೆ ಮುಟ್ಟಿ ನಮಸ್ಕಾರ ಮಾಡೋಕ್ಕಾಗಲಿಲ್ಲ ಅಂದರೂ ದೂರಿಂದ ಕೈ ಮುಗೀರಿ. ಒಂದಲ್ಲ, ಎರಡಲ್ಲ, 50-60 ಮಂದಿ ಸ್ವಾಮಿಗಳು ನಾವು ಇವತ್ತು ನೋಡಕತ್ತೀವಿ ಅಂದ್ರೆ ಎಲ್ಲರೂ ನಾವು ಇಷ್ಟು ಪುಣ್ಯವಂತರದೀವಲ್ಲ. ನಾವು ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ಮಾಡೋಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಶಬರಿಮಲೆಗೆ ಹೋಗಿ ಯಾತ್ರೆ ಮಾಡೋಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಇಲ್ಲೇನ ಕಲ್ಯಾಣ ಮಂಟಪದ ಮ್ಯಾಲ ಕಟ್ಟೆ ಹತ್ಕೊಂಡು ಬಂದಿವಲ್ಲ, ಇದ ನಾವು ಗುಡ್ಡ ಏರಿ ತಿಳ್ಕೊಬೇಕು. ಇಲ್ಲೇನು ಮ್ಯಾಲ ಸನ್ನಿಧಾನದಲ್ಲಿ ವಿರಾಜಮಾನವಾಗಿರುವಂಥ ಅಯ್ಯಪ್ಪ ಸ್ವಾಮಿಯ ಅಲಂಕಾರವನ್ನು ಪೂಜೆಯನ್ನು ನೋಡ್ತೀವಲ್ಲ, ನಾವು ಸಾಕ್ಷಾತ್ ಶಬರಿಮಲೆಗೆ ಹೋಗಿ ಅಯ್ಯಪ್ಪನ ದರ್ಶನ ಮಾಡಿ ಬಂದೀವಿ ಅನ್ನುವಂತಹ ಭಾವ ನಾವೆಲ್ಲರೂ ಇಟ್ಕೊಂಡು ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಅವ್ರ ಪೂಜೆ ಮತ್ತು ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ. ಇಲ್ಲಿ ಸೇರಿ ನಾವೆಲ್ಲರೂ ಅಯ್ಯಪ್ಪ ಸ್ವಾಮಿಯ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ಈ ಯಡೂರು ಗ್ರಾಮದ ಅಯ್ಯಪ್ಪ ಸ್ವಾಮಿ ಕಮಿಟಿಗೆ ಎಲ್ಲರೂ ಒಂದ್ಸಾರಿ ಗಟ್ಟಿಯಾಗಿ ಜೋರಾದ ಚಪ್ಪಾಳೆಯನ್ನು ತಟ್ರಿ. ಯಾಕಂದ್ರೆ ಅವರೆಲ್ಲ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ನಮಗೆ ಮಾಡಿಸ್ಯಾರ. ಪ್ರತಿ ವರ್ಷ ಹಿಂಗೆ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ನಮಗೆ ಮಾಡಿಸಿ ಅಂಥೇಳಿ ಎಲ್ಲರೂ ಅವರಲ್ಲಿ ಬೇಡ್ಕೊಳ್ಳೋನು.